soujanya ಪರ ಹೋರಾಟಗಾರರಿಗೆಲ್ಲರಿಗೂ ನನ್ನ ಕಡೆಯಿಂದ ಪ್ರೀತಿಯ ನಮಸ್ಕಾರಗಳು. ನಮ್ಮ ನಾಡಿನ ಮನೆಮಗಳಾದ soujanya ಅಕ್ಕಳ ಒಂದು ಅತ್ಯಾಚಾರ, ಒಂದು ಕೊಲೆಯಾಗಿದ್ದು ಇದುವರೆಗೂ ಒಂದು 13 ವರ್ಷಗಳಾಗಿದ್ದು ಯಾವುದೇ ಅಕ್ಕಳ ಸಾವಿಗೆ ನ್ಯಾಯವು ದೊರಕಿಲ್ಲ. ಆದ್ದರಿಂದ maheshshettythimarody ಅವರು ಮತ್ತು girish mattanna ಸರ್ ಅವರ ಒಂದು ನೇತೃತ್ವದಲ್ಲಿ ದಿನಾಂಕ 6/4/2025 ಭಾನುವಾರ ಬೆಳಗ್ಗೆ 10 ಗಂಟೆಗೆ ಧರ್ಮಸ್ಥಳ ನೇತ್ರಾವತಿ ಮನ್ನಸಂಕದಿಂದ ಬೆಳ್ತಂಗಡಿ ವಿಧಾನಸೌಧದವರೆಗೂ ಒಂದು ನ್ಯಾಯದ ಹೋರಾಟ ನಡೆಯಲಿದೆ. ಆ ಹೋರಾಟದಲ್ಲಿ ನಾನು ಕೂಡ ಭಾಗವಹಿಸ್ತೇನೆ. ಎಲ್ಲರೂ ಕೈ ಜೋಡಿಸೋಣ, ನೀವು ಕೂಡ ಭಾಗವಹಿಸಿ. ಧನ್ಯವಾದಗಳು.
ಎಲ್ಲ soujanya ಪರ ಹೋರಾಟಗಾರರಿಗೆ ಪ್ರೀತಿಪೂರ್ವಕ ನಮಸ್ಕಾರಗಳು. ನಮ್ಮ ನಾಡಿನ ಮನೆಮಗಳಾದ ಸೌಜನ್ಯಕ್ಕನ ಅತ್ಯಾಚಾರ ಕೊಲೆ ನಡೆದು ಇಂದಿಗೆ 13 ವರ್ಷಗಳಾದರೂ ನ್ಯಾಯ ದೊರಕಿಲ್ಲ. ನಮ್ಮ ಸೌಜನ್ಯಕ್ಕನ ನ್ಯಾಯಕ್ಕಾಗಿ ಇದೇ ಬರುವ ದಿನಾಂಕ 6/4/2025 ರಂದು ಧರ್ಮಸ್ಥಳ ನೇತ್ರಾವತಿ ಮನ್ನಸಂಕದಿಂದ ಬೆಳ್ತಂಗಡಿ ವಿಧಾನಸೌಧದವರೆಗೆ ಬೃಹತ್ soujanya ನ್ಯಾಯ ಯಾತ್ರೆಯಲ್ಲಿ ನಾವೆಲ್ಲರೂ ಕೈ ಜೋಡಿಸೋಣ. ನಾನು ಬರುತ್ತಿದ್ದೇನೆ, ನೀವು ಬನ್ನಿ.
ಎಲ್ಲ soujanya ಹೋರಾಟಗಾರರಿಗೂ ನಮಸ್ತೆ. maheshshettythimarody ಸರ್ ಹಾಗೂ girish mattanna ಸರ್ ಅವರ ನೇತೃತ್ವದಲ್ಲಿ ನಾಳೆ ದಿನಾಂಕ 6/4/2025ರಂದು ಬೆಳಿಗ್ಗೆ, ಆದಿತ್ಯವಾರ ಬೆಳಿಗ್ಗೆ 10 ಗಂಟೆಗೆ ಸರಿಯಾಗಿ ಧರ್ಮಸ್ಥಳ ಸೌಜನ್ಯಳ ಮೃತದೇಹ ಸಿಕ್ಕ ಸ್ಥಳ ಅಂದರೆ ಧರ್ಮಸ್ಥಳ ಮಣ್ಣ ಸಂಕದಿಂದ ಬೆಳ್ತಂಗಡಿವರೆಗೂ ಬೃಹತ್ ಮಟ್ಟದ ಹೋರಾಟ ನಡೆಯುತ್ತಿದೆ ಸೌಜನ್ಯಳ ನ್ಯಾಯಕ್ಕಾಗಿ. ಆ ಹೋರಾಟಕ್ಕೆ ನಾನು ಹೋಗ್ತಾ ಇದ್ದೇನೆ, ನೀವೆಲ್ಲರೂ ಬನ್ನಿ. ಎಲ್ಲರಿಗೂ ಧನ್ಯವಾದ. Justice for Soujanya.
ಎಲ್ಲರಿಗೂ ನಮಸ್ಕಾರ. 6/4/2025 ಆದಿತ್ಯವಾರ ನೇತ್ರಾವತಿಯಿಂದ ಬೆಳ್ತಂಗಡಿಗೆ ಕಾಲ್ನಡೆ ಜಾಥಾ ಇದೆ. ಸೌಜನ್ಯನ ಹೋರಾಟ. ಎಲ್ಲರೂ ಬರಬೇಕು, ನಾನು ಕೂಡ ಬರ್ತೇನೆ. Justice for Soujanya.
ಇದೇ ಬರುವ 6/4/2025ನೇ ಆದಿತ್ಯವಾರದಂದು ಶ್ರೀಯುತ maheshshettythimarody ಅವರು ಮತ್ತು soujanya ತಾಯಿ ಅವರು ಒಂದು ಆಹ್ವಾನವನ್ನು ಕೊಟ್ಟಿರುತ್ತಾರೆ. ನೇತ್ರಾವತಿ ತೀರದಿಂದ ಬೆಳ್ತಂಗಡಿವರೆಗೂ ಒಂದು ಜಾಥಾ ಮೆರವಣಿಗೆ. soujanya ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥ ಅಧಿಕಾರಿಗಳ ಮೇಲೆ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಮರು ತನಿಖೆ ಮಾಡಿ ವಿಶೇಷ SIT ತಂಡದಿಂದ ಮರು ತನಿಖೆಗೆ ಮಾಡಿ ಸೌಜನ್ಯಳಿಗೆ ನ್ಯಾಯ ಕೊಡಿಸಬೇಕು ಅಂತ. ಆಮೇಲೆ ಅಲ್ಲಿ ನಡೆದಂಥ ಅತ್ಯಾಚಾರ ಕೊಲೆ ಪ್ರಕರಣಗಳ ಬಗ್ಗೆ ತನಿಖೆಯಾಗಬೇಕು. aane mautha, ವೇದವಲ್ಲಿ, padmalatha ಇದರ ಬಗ್ಗೆ ತನಿಖೆ ನಡೆಸಿ ತಪ್ಪಿತಸ್ಥರನ್ನು ಸೂಕ್ತ ಶಿಕ್ಷೆಗೊಳಪಡಿಸಬೇಕು ಎಂಬ ಉದ್ದೇಶದಿಂದ ಈ ಹೋರಾಟ ಜಾಥಾವನ್ನು ಶ್ರೀಯುತ maheshshettythimarody ಅವರು ಮತ್ತು soujanya ನ್ಯಾಯಪರ ಹೋರಾಟದ ಮುಂಚೂಣಿಯಲ್ಲಿರುವ ಎಲ್ಲ ನಾಯಕರುಗಳು ಸೇರಿಕೊಂಡು ಈ ನಿರ್ಧಾರವನ್ನು ತೆಗೆದುಕೊಂಡಿರುತ್ತಾರೆ. ಇದಕ್ಕೆ ನಾವು ಬರ್ತೇವೆ, ನಮ್ಮವರನ್ನು ಕರೆತರ್ತೇವೆ. ದೇಶದಲ್ಲಿ ಎಲ್ಲಿದ್ದವರು ಕೂಡ ನ್ಯಾಯಕ್ಕಾಗಿ ಹೋರಾಟ ಮಾಡುವಂತ ಮನಸ್ಸಿರುವವರು ಇವರೊಂದಿಗೆ ಕೈ ಜೋಡಿಸಿ ನಾವೆಲ್ಲರೂ ಸೌಜನ್ಯಳಿಗೆ ಮತ್ತು ಅಲ್ಲಿ ನಡೆದಂತ ಅತ್ಯಾಚಾರ ಕೊಲೆ ಪ್ರಕರಣಗಳಿಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ಭಾಗಿಯಾಗಬೇಕು ಅಂತ ಎಲ್ಲರಲ್ಲೂ ವಿನಂತಿಸಿಕೊಳ್ತಾ ಇದ್ದೇವೆ. Justice for Soujanya.
ನಮಸ್ಕಾರ, ನಾನು ಮಂಜುನಾಥ್ ಶೃಂಗೇರಿ. ಇದೇ ಬರುವ ಭಾನುವಾರ 6ನೇ ತಾರೀಕು soujanya ನ್ಯಾಯಕ್ಕಾಗಿ ಹೋರಾಟ ಹಾಗೂ ಕರುಳಿನ ಕೂಗು, ದೀನ ದಲಿತರ ಕೂಗು, ನೊಂದಂತ ಕುಟುಂಬದ ಕೂಗು, ಅವರೊಟ್ಟಿಗೆ ನಾವಿದ್ದೇವೆ. ಬಲ ಭರವಸೆಯನ್ನು ಹಂಚಿಕೊಳ್ಳೋಣ. ತಾವುಗಳು ಕರ್ನಾಟಕದ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ, ನಾನು ಬರ್ತಿದ್ದೀನಿ. ಧನ್ಯವಾದಗಳು, ನಮಸ್ಕಾರ.
ಎಲ್ಲ ನಮ್ಮ soujanya ಹೋರಾಟಗಾರರಿಗೆ ನಮಸ್ಕಾರ. ನಾನು ರವೀಂದ್ರ ಶೆಟ್ಟಿ ಮುಡಿಪು. 6/4/2025 ಆದಿತ್ಯವಾರದಂದು ಧರ್ಮಸ್ಥಳ ನೇತ್ರಾವತಿ ಮನ್ನಸಂಕದಿಂದ ಮಿನಿ ವಿಧಾನಸೌಧ ಬೆಳ್ತಂಗಡಿಯವರೆಗೆ ನಾವು ಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. soujanya ಹೋರಾಟಗಾರರು ಮತ್ತು ಬಡ್ಡಿ ದಂಧೆಯ ವಿರುದ್ಧವಾಗಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ಎಲ್ಲ ಅದೆಷ್ಟೋ ಈಗ ಬಡ್ಡಿ ದಂಧೆಯನ್ನು ನಿಲ್ಲಿಸಿ ತುಂಬ ಜನರು ಈಗ ಕಷ್ಟದಿಂದ ಪಾರಾಗಿದ್ದಾರೆ, ಕಣ್ಣೀರನ್ನು ಒರೆಸಿದ್ದಾರೆ. ಯಾರಂದರೆ ನಾವೆಲ್ಲ soujanya ಒರೆಸಿದ್ದಾಳೆ. ಅದೇ ಥರ ಅಣ್ಣಪ್ಪ ಮತ್ತು ಮಂಜುನಾಥ ಸ್ವಾಮಿ ನಮಗೆ ಇದಕ್ಕೆಲ್ಲ ಪ್ರೇರಣೆ. ಅಕ್ರಮ ಬಡ್ಡಿ ದಂಧೆಯಲ್ಲಿ ಕಣ್ಣೀರಲ್ಲಿ ಕೈ ತೊಳೆಯುತ್ತಿದ್ದಂಥವರು ಈಗ 2-3 ವರ್ಷದಿಂದ ಆರಾಮವಾಗಿ ತಮ್ಮ ತಮ್ಮ ಕೆಲಸವನ್ನು ಮಾಡಿಕೊಂಡು ಆರಾಮಾಗಿದ್ದಾರೆ. ಇದಕ್ಕೆ ಕಾರಣ ಆ ಧರ್ಮಸ್ಥಳ ಅಣ್ಣಪ್ಪ ಸ್ವಾಮಿ ಮತ್ತು ಮಂಜುನಾಥ ಸ್ವಾಮಿ ಸೌಜನ್ಯನ ಶಕ್ತಿ. ಈ ಸೌಜನ್ಯದಿಂದಾಗಿ ನಮಗೆಲ್ಲರಿಗೂ ಈಗ ನೆಮ್ಮದಿಯಲ್ಲಿ ಜೀವನ ಕಳೀತಾ ಇದ್ದೇವೆ. ಈಗಾಗಲೇ ಸಾಧಾರಣ 25 ಲಕ್ಷ ಜನರು ಸಂಘವನ್ನು ನಿಲ್ಲಿಸಿದ್ದಾರೆ. ತಾವೆಲ್ಲರೂ ನಾಳ್ದು ಹೋರಾಟದಲ್ಲಿ ಭಾಗಿಯಾಗಬೇಕಾಗಿ ವಿನಂತಿಸ್ತಾರೆ. ಯಾಕಂದರೆ ಈಗಾಗಲೇ ನಮ್ಮ ಸಿದ್ದರಾಮಯ್ಯ ಮುಖ್ಯಮಂತ್ರಿಯವರು ಈಗಾಗಲೇ ಬಸ್ಸು ಫ್ರೀಯಾಗಿ ಕಳಿಸಿದ್ದಾರೆ. ಹೆಣ್ಣು ಮಕ್ಕಳಿಗೆ ಬರುವುದಕ್ಕೆ ಯಾವುದೇ ಒಂದು ಅಡಚಣೆ ಬರಲ್ಲ. ಎಲ್ಲರೂ ಬನ್ನಿ, ಆ ಫ್ರೀ ಬಸ್ಸನ್ನು ಉಪಯೋಗವನ್ನು ಮಾಡೋಣ. maheshshettythimarody ಅವರು ಮತ್ತು girish ಮಟ್ಟಣ್ಣನವರು, ಜಯಂತ್ ಟಿ, ಪ್ರಸನ್ನಕ್ಕ, ತಮ್ಮಣ್ಣ ಶೆಟ್ಟಿ ಸೇರಿ ಕೈ ಜೋಡಿಸಿದ ಕಾರಣ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ನಡೀತಾ ಇದೆ. ಇದಕ್ಕೆ 4 ದಿನ ಹೋರಾಟಕ್ಕೆ ಆದಷ್ಟು SKDRDP ಸಂಸ್ಥೆಯ ಬಡ್ಡಿ ದಂಧೆಯನ್ನು ನಿಲ್ಲಿಸಿದವರು ಎಲ್ಲರೂ ಕೈ ಜೋಡಿಸಬೇಕು. ಈ ಹೋರಾಟದಲ್ಲಿ ಎಲ್ಲರೂ ಒಂದಾಗಿ, ನಾವೆಲ್ಲರೂ ಒಂದೇ ಎಂಬ ಭಾವನೆಯಿಂದ ಎಲ್ಲರೂ ಈ ಹೋರಾಟಕ್ಕೆ ಕೈ ಜೋಡಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.